ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರು ನಿಮಗಾಗಿ ಒಂದು ಅದ್ಭುತ ಪರಿಹಾರವನ್ನು ತಂದಿದ್ದಾರೆ ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಮದುವೆ ಆಗ್ತಾ ಇಲ್ಲ, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲವೇ ಕೆಲಸ ಸಿಗ್ತಾ ಇಲ್ಲ, ಒಂದಲ್ಲ ಒಂದು ರೀತಿಯಲ್ಲಿ ಆರ್ಥಿಕ ಪರಿಸ್ಥಿತಿಗಳು ನಮ್ಮನ್ನು ಕಾಡ್ತಾ ಇದ್ದಾವೆ ಅಂದರೆ ಈ ಸಣ್ಣ ಅದ್ಭುತವಾದ ಪರಿಹಾರವನ್ನ ಮಾಡಿಕೊಂಡ್ರೆ ಖಂಡಿತ ಬಾಬಾರವರ ಅನುಗ್ರಹ ಆಶೀರ್ವಾದದೊಂದಿಗೆ ಬಾಬಾರವರೇ ಸ್ವಯಂ ಈ ಪರಿಹಾರವನ್ನ ತಿಳಿಸ್ತಾ ಇದ್ದಾರೆ ಅಂತ ಹೇಳಿ ಅನ್ಕೊಂಡು ಅದೇ ಭರವಸೆಯೊಂದಿಗೆ ನಿಮ್ಮ ಪ್ರಾರ್ಥನೆಯ ಮೇಲೆ ವಿಶ್ವಾಸವಿಟ್ಟು ಈ ಸರಳ ಪರಿಹಾರದ ಜೊತೆ ಈ ಮಂತ್ರವನ್ನ 9 ಬಾರಿ ನೀವು ದಿನನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಆದ್ರೆ ಆಗಲ್ಲ ಅಂದರೂ ರಾತ್ರಿ ಕೂಡ ಮಲಗೋದಕ್ಕಿಂತ ಮೊದಲು ಕೂಡ ನೀವು 9 ಬಾರಿ ಈ ಮಂತ್ರವನ್ನ ಜಪಿಸುತ್ತಾ ಬಾಬಾರವರ ಸ್ಮರಣೆಯನ್ನ ಮಾಡ್ತಾ ನಿಮ್ಮ ಪ್ರಾರ್ಥನೆಯನ್ನ ಬಾಬಾರವರ ಎದುರಿಗೆ ಮಾಡಿ ಆ ಪ್ರಾರ್ಥನೆಯ ಮೇಲೆ ಪೂರ್ಣವಾದ ವಿಶ್ವಾಸ ಇಟ್ಟು ಮಲ್ಕೊಳ್ಳಿ. ಖಂಡಿತ ನನ್ನ ಜೀವನ ಬದಲಾಗತ್ತೆ, ನಾಳೆ ನಾನು ಅನ್ಕೊಂಡಿರೋ ಎಲ್ಲ ಕೆಲಸ ಕಾರ್ಯಗಳು ಆಗ್ತವೆ, ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನ ಸಮಸ್ಯೆಗಳನ್ನ ಬಗೆಹರಿಸಿ ಕೊಡ್ತಾರೆ, ನನಗೊಂದು ದಾರಿಯನ್ನ ತೋರಿಸ್ತಾರೆ, ಅದ್ಭುತವಾಗಿ ನನ್ನ ಮಾರ್ಗದರ್ಶನವನ್ನ ಮಾಡ್ತಾರೆ. ಆ ಮಾರ್ಗದರ್ಶನದ ದಾರಿಯಲ್ಲಿ ನಾನು ನಿರ್ಭಯವಾಗಿ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಸಾಕ್ತೀನಿ. ಇದರಿಂದ ನನ್ನ ಜೀವನದ ತುಂಬೆಲ್ಲ ಸುಖ, ಶಾಂತಿ, ನೆಮ್ಮದಿಯೇ ಆವರಿಸುತ್ತೆ ಅನ್ನುವ ಪೂರ್ಣ ವಿಶ್ವಾಸದಿಂದ ಈ ಪರಿಹಾರವನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಪರಿಹಾರ ತುಂಬಾ ಸರಳವಾಗಿದೆ, ಆದರೆ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಮನಸ್ಸಿನಲ್ಲಿರುವ ಪ್ರತಿಯೊಂದು ಬೇಡಿಕೆಗಳನ್ನ ಬಾಬಾನ ಹತ್ತಿರ ಹೇಳ್ಕೊಳ್ತಾ ಪ್ರತಿದಿನ ನೀವು ಒಂದು ಸಕಾರಾತ್ಮಕ ವಿಶ್ವಾಸವನ್ನ ಇಟ್ಕೊಂಡು ಬಾಬಾರವರಲ್ಲಿ ಶರಣಾಗಿ ಈ ಪರಿಹಾರವನ್ನ ಮಾಡ್ಕೊಳ್ತಾ ಬನ್ರಿ. ಖಂಡಿತವಾಗಿ ಖಂಡಿತ 33 ದಿನಗಳಲ್ಲೇ ನಿಮ್ಮ ಜೀವನದಲ್ಲಿ ಚಮತ್ಕಾರಗಳು ನಡೀಲಿಕ್ಕೆ ಶುರು ಮಾಡ್ತವೆ. ನಿಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆ ಆಗತ್ತೆ. ಹಾಗೆ ನೀವು ಒಳ್ಳೆಯದನ್ನ ನಿಮ್ಮ ಕಡೆ ಆಕರ್ಷಣೆಯನ್ನ ಮಾಡ್ಕೊಳ್ತೀರಾ. ಹಾಗೆ ಈ ಪರಿಹಾರದಲ್ಲಿ ನಂಬಿಕೆ ಇಟ್ಟು ಬಾಬಾರವರಲ್ಲಿ ಪೂರ್ಣವಾದ ಶ್ರದ್ಧೆ ಇಟ್ಟು ಈ ಪರಿಹಾರವನ್ನ ಮಾಡ್ಕೊಳ್ಳಿ. ನಮ್ಮ ಒಳ್ಳೆಯದಕ್ಕಾಗಿ, ನಮ್ಮ ಕುಟುಂಬದ ಉದ್ಧಾರಕ್ಕಾಗಿ, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನುವ ಒಳ್ಳೆಯ ದೃಷ್ಟಿಯಿಂದ, ಸಕಾರಾತ್ಮಕ ಆಲೋಚನೆಗಳಿಂದ, ಒಳ್ಳೆಯ ಉದ್ದೇಶಗಳೊಂದಿಗೆ ಶುರು ಮಾಡಿ. ಖಂಡಿತವಾಗಿಯೂ 5 ದಿನದೊಳಗೆ ನಿಮಗೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಕಾಣಲು ಶುರು ಆಗತ್ತೆ. ನೀವು ಅನ್ಕೊಳ್ಬೋದು, ನೀವು ಹೇಳಿದ ಪರಿಹಾರವೆಲ್ಲ ಮಾಡ್ತಾ ಇದ್ದೀವಿ, ಕೆಲವರು ಇಚ್ಛೆಗಳು ಈಡೇರಿದವೆ ಅಂತ ಹೇಳಿ ಹೇಳ್ತಾರೆ, ಕೆಲವರು ಇನ್ನೂ ಸಮಸ್ಯೆಗಳು ಹಾಗೆ ಇದ್ದಾವೆ ಅಂತಲೂ ಕೂಡ ಹೇಳ್ತಾರೆ. ಸ್ನೇಹಿತರೆ, ಒಂದು ನಿಜವಾದ ವಾಸ್ತವ ಸತ್ಯವನ್ನ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಎಂದಿಗೂ ಅದು ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಒಂದು ಸಮಯ ಅನ್ನೋದು ಖಂಡಿತ ಬಂದೇ ಬರುತ್ತೆ. ಆ ಸಮಯಕ್ಕೆ ಬೆಲೆ ಕೊಡಬೇಕು. ನಂತರ ನಾವು ಏನು ಕೆಲಸ ಮಾಡ್ತಾ ಇದ್ದೀವಲ್ವ, ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ, ಏನು ಯೋಚಿಸ್ತಾ ಇದ್ದೀವಿ, ಏನನ್ನ ಯೋಜಿಸ್ತಾ ಇದ್ದೀವಿ ಅನ್ನೋದರ ಕಡೆಗೆ ಪೂರ್ಣ ಪ್ರಮಾಣದಲ್ಲಿ ಶ್ರದ್ಧೆ ಇಟ್ಟು ಆ ಕೆಲಸಗಳನ್ನು ನಾವು ಮಾಡಬೇಕು. ನಾವು ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ, ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ, ಒಂದು ಪೂಜೆಯನ್ನು ಮಾಡ್ತಾ ಇದ್ದೀವಿ, ಒಂದು ನಾಮ ಜಪವನ್ನು ಮಾಡ್ತಾ ಇದ್ದೀವಿ, ಒಂದು ವ್ರತವನ್ನು ಮಾಡ್ತಾ ಇದ್ದೀವಿ, ಒಂದು ದೀಪಾರಾಧನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಜೀವನದ ಹೋರಾಟದಲ್ಲಿ ಒಳ್ಳೆಯದನ್ನು ಪಡ್ಕೊಳ್ಬೇಕು ಅನ್ನುವ ಹಂಬಲದಿಂದ ಪ್ರಯತ್ನ ಮಾಡ್ತಾ ಇರ್ತೀವಲ್ವಾ.
ಕೆಲಸದ ಮೇಲೆ ನಮಗೆ ದೃಢವಾದ ನಂಬಿಕೆ ಇರಬೇಕು. ಸಂದೇಹ ಅನ್ನೋದು ಒಂದು ಪ್ರಮಾಣದಷ್ಟು ಇರಬಾರ್ದು. ಆ ಪ್ರಯತ್ನದ ಮೇಲೆ ನಮಗೆ ಮೊದಲು ಪ್ರೀತಿ, ಗೌರವ, ನಂಬಿಕೆ ಇರಬೇಕು. ನಮ್ಮ ಉದ್ಧಾರಕ್ಕೋಸ್ಕರ, ನಮ್ಮ ಒಳಿತಿಗೋಸ್ಕರ ನಾವು ಮಾಡ್ಕೊಳ್ತಿರುವ ಸೇವೆ, ಕೆಲಸವೇ ಆಗಿರ್ಬೋದು. ಆ ಕೆಲಸದಿಂದ ಹಣ ಬರುತ್ತೆ ಅಲ್ವಾ? ಆ ಹಣದಿಂದ ನಮ್ಮ ಜೀವನ ನಡೆಯುತ್ತೆ ಅಲ್ವಾ? ಹಾಗಾಗಿ ಆ ಕೆಲಸವನ್ನು ನಾವು ಮೊದಲು ಪ್ರೀತಿಸಬೇಕು, ಗೌರವಿಸಬೇಕು ಸ್ನೇಹಿತರೆ. ನಾವೇನನ್ನಾದ್ರೂ ಪಡೀಲಿಕ್ಕೆ ಒಂದು ಪ್ರಾರ್ಥನೆಯನ್ನ ಮಾಡ್ತಾ ಇದೀವಿ, ನಾಮಜಪವನ್ನ ಮಾಡ್ತಾ ಇದೀವಿ, ಸರಳ ಪರಿಹಾರಗಳನ್ನ ಮಾಡ್ಕೊಳ್ತಾ ಇದೀವಿ ಅಂದ್ರೆ ಮೊದಲು ಆ ವಿಚಾರದ ಮೇಲೆ ನಮಗೆ ನಂಬಿಕೆ ಇರಬೇಕು. ಖಂಡಿತ ನಾವು ಗುರುವಿನ ಸೇವೆಯನ್ನ ಈ ರೀತಿಯಾಗಿ ಮಾಡಿ ಪರಿಹಾರವನ್ನ ಮಾಡಿಕೊಂಡ್ರೆ ಆ ಗುರುವು ನಮ್ಮನ್ನ ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ನಮ್ಮ ಜೀವನದಲ್ಲಿರುವ, ನಾವು ನಡೀತಾ ಇರುವ ದಾರಿಯಲ್ಲಿರುವ ಎಲ್ಲ ಅಡ್ಡಿ ಆತಂಕಗಳನ್ನ ದೂರ ಮಾಡಿ ನನ್ನ ಜೀವನಕ್ಕೆ ಒಂದು ಹೊಸ ಬೆಳಕಿನ ದಾರಿಯನ್ನ ತೋರಿಸ್ತಾರೆ ಅನ್ನುವ ಬಲವಾದ ನಂಬಿಕೆ ಇರಬೇಕು. ಯಾಕಂದ್ರೆ ನಮ್ಮ ಜೀವನವನ್ನ ಒಂದು ಗುರುವಿನ ಪ್ರೇರಣೆಯೊಂದಿಗೆ, ಗುರುವಿನ ಮಾರ್ಗದರ್ಶನದೊಂದಿಗೆ, ರಕ್ಷಣೆಯೊಂದಿಗೆ ಒಳ್ಳೆಯದನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಹಂಬಲಿಸ್ತಾ ಇದೀವಿ ಅಂದ್ರೆ ಗುರುವಿನಲ್ಲಿ ಮೊದಲು ನಮಗೆ ಪೂರ್ಣ ಪ್ರಮಾಣದ ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು. ಆಗ ಅದು ನಾವು ಬಯಸಿದ ರೀತಿಯಲ್ಲೇ ನಮ್ಮನ್ನ ಬಂದು ಸೇರುತ್ತೆ ಅನ್ನುವ ವಿಶ್ವಾಸವಿಟ್ಟು ನಾವು ಈ ಪರಿಹಾರವನ್ನ, ನಾಮಜಪವನ್ನ ಮಾಡ್ಕೊಳ್ಬೇಕು. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನಾವು ಮಾಡ್ತಾ ಇರುವ ಪ್ರಾರ್ಥನೆಯ ಮೇಲೆ ಮೊದಲು ನಮಗೆ ಪೂರ್ಣವಾದ ವಿಶ್ವಾಸವಿರಬೇಕು. ಮನುಷ್ಯರು ಅಂದಮೇಲೆ ಕಷ್ಟಗಳು, ಸಮಸ್ಯೆಗಳು ಇದ್ದೇ ಇರ್ತವೆ ಅಲ್ವಾ? ಕರ್ಮಕ್ಕನುಸಾರವಾಗಿ ಅವು ನಮ್ಮನ್ನ ಸಮಯ ಸಮಯಕ್ಕೆ ಆವರಿಸ್ತವೆ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ಆ ಗುರುವು ಕೂಡ ನಮ್ಮಿಂದ ಈ ರೀತಿಯ ಸೇವೆಗಳನ್ನ ಮಾಡಿಸೋದ್ರ ಮೂಲಕ ನಮ್ಮ ಕೆಟ್ಟ ಕರ್ಮಗಳನ್ನ ಕಳ್ಕೊಂಡು ನಮ್ಮ ಪುಣ್ಯ ವೃದ್ಧಿಯನ್ನ ಮಾಡ್ಕೊಳ್ಳೋಕೆ ನಮಗೆ ಸಹಾಯ ಮಾಡ್ತಾರೆ. ಸಮಸ್ಯೆಗಳ ಪರಿಹಾರಕ್ಕಾಗಿ ನಮ್ಮನ್ನ ಸಚೇತಗೊಳಿಸಿ ನಮ್ಮಿಂದ ಈ ರೀತಿಯ ಸೇವೆಯನ್ನ ಮಾಡಿಸಿ ನಮ್ಮ ಪುಣ್ಯ ವೃದ್ಧಿಯನ್ನ ಮಾಡಿಸೋದ್ರ ಜೊತೆಗೆ ನಮ್ಮ ಚಿತ್ತ ಶುದ್ಧಿಯನ್ನ ಕೂಡ ಮಾಡ್ತಾರೆ. ಹಾಗೆ ನಮ್ಮ ಒಳ್ಳೆಯ ವ್ಯಕ್ತಿತ್ವದ ವೃದ್ಧಿಯನ್ನ ಕೂಡ ಮಾಡಿಕೊಡ್ತಾರೆ ಸ್ನೇಹಿತರೆ. ಯಾಕಂದ್ರೆ ಬಾಬಾ ಒಬ್ಬ ಗುರುವಾಗಿದ್ದಾರೆ ಅಲ್ವಾ ಸ್ನೇಹಿತರೆ? ಈಗ ಉದಾಹರಣೆಯಾಗಿ ನಾವು ಯಾವುದೋ ಒತ್ತಡದಲ್ಲಿದ್ದೀವಿ. ಹೀಗಿದ್ದಾಗ ಮೊದಲು ನಮ್ಮನ್ನ ಕಾಡೋದು ಆಲಸ್ಯ. ಅದೇ ಕೆಲಸ, ಅದೇ ಜೀವನ, ಏನೂ ಬದಲಾವಣೆ ಇಲ್ಲ, ಎಷ್ಟು ಮಾಡಿದ್ರು ಇದೇ ಜೀವನ ಅಂದ್ಕೊಳ್ತೀವಿ ಅಲ್ವಾ ಸ್ನೇಹಿತರೆ? ಹಾಗಂತ ಒಂದು ಸಣ್ಣ ಮಗು ಇದೆ ಅಂದ್ರೆ ಅದಕ್ಕೆ ಸ್ನಾನ ಮಾಡಿಸ್ದೆ, ಒಂದೊಂದಿನ ಬಟ್ಟೆನೂ ಬದಲಾಯಿಸ್ದೆ, ಅದಕ್ಕೆ ಏನ್ ಮನೇಲಿರುತ್ತೋ ನೋಡ್ಕೊಳ್ಳದೆ, ಒಟ್ಟು ಅದು ನಮ್ಮ ದೃಷ್ಟಿಯಲ್ಲಿ, ನಮ್ಮ ಗಮನದಲ್ಲಿ ಇರುತ್ತೆ.
ಅದನ್ನೇ ತಿನ್ಲಿಕ್ಕೆ ಕೊಟ್ಟು
ಆದ್ರೆ ಅದನ್ನ ನಾವು ಸರಿಯಾಗಿ ನೋಡ್ಕೊಳ್ತಾ ಇರಲ್ಲ, ಲಾಲನೆ ಪಾಲನೆ ಮಾಡ್ತಾ ಇರೋದಿಲ್ಲ. ಯಾಕಂದ್ರೆ ನಾವೇ ಮೊದಲಿಗೆ ಜಿಗುಪ್ಸೆ ಹೊಂದಿದೀವಿ ಅಂದ್ರೆ ಅದರ ಲಾಲನೆ ಪಾಲನೆ ಹೇಗ್ ಮಾಡ್ತೀವಿ? ಈ ರೀತಿ ಕೂಡ ಒಂದೊಂದ್ಸಾರಿ ನಾವು ಒತ್ತಡಕ್ಕೆ ಒಳಗಾಗ್ತೀವಿ. ಮನೆಯನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದ್ರ ಕಡೆ ಗಮನ ಕೊಡೋದಿಲ್ಲ, ಹಾಗೆ ತಿಂಡಿ ಅಡಿಗೆ ಮಾಡೋದ್ರ ಕಡೆನೂ ಗಮನ ಕೊಡೋದಿಲ್ಲ. ದಿನನಿತ್ಯ ನಾವು ಜೀವಿಸ್ಬೇಕು ಅಂದ್ರೆ ಏನಾದ್ರೂ ತಿನ್ಲೇಬೇಕಲ್ವಾ? ಹಾಗಾಗಿ ಅಡಿಗೆ ಅಂತೂ ಮಾಡ್ತೀವಿ. ಮನಸ್ಸಿಲ್ಲದ ಒಲ್ಲದ ಮನಸ್ಸಿನಿಂದ ಏನೋ ಅಡಿಗೆ ಮಾಡಬೇಕು ಅಂತೇಳಿ ಆ ದಿನ ಅಡಿಗೆ ಮಾಡ್ತೀವಿ. ಆದ್ರೆ ಆ ದಿನದ ಅಡಿಗೆಯಲ್ಲಿ ಯಾವುದೇ ರೀತಿ ಸ್ವಾದ ಇರೋದಿಲ್ಲ, ರುಚಿನೇ ಇರೋದಿಲ್ಲ. ಯಾಕಂದ್ರೆ ಆ ಅಡಿಗೆಯ ತುಂಬಾ ನಮ್ಮ ಒತ್ತಡ, ನಮ್ಮ ಚಿಂತೆ, ನಮ್ಮ ನಿರಾಸೆಗಳೇ ತುಂಬಿರ್ತವೆ. ಮನುಷ್ಯನ ಮನಸ್ಸಲ್ಲಿ ಯಾವ ಯೋಚನೆಗಳು ಮೂಡ್ತಾ ಮೂಡ್ತಾ ಆ ಕೆಲಸವನ್ನ ಮಾಡಿರ್ತೀವಲ್ವ, ನಮ್ಮ ಮನಸ್ಸಿನ ಆಲೋಚನೆಗಳೇ ಆ ಕೆಲಸದಲ್ಲಿ ತೋರಿಕೆ ಆಗ್ತಾ ಇರತ್ತೆ ಸ್ನೇಹಿತರೆ. ಹಾಗಾಗಿ ಮಾಡಿರುವ ಅಡಿಗೆಯಲ್ಲಿ ಯಾವುದೇ ರೀತಿ ರುಚಿನೇ ಇರೋದಿಲ್ಲ, ಸತ್ವನೂ ಇರೋದಿಲ್ಲ. ಇಂತಹ ಅಡಿಗೆಯನ್ನ ಊಟ ಮಾಡಿದ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗೋದಾದ್ರೂ ಹೇಗೆ, ಶಕ್ತಿ ಬರೋದಾದ್ರೂ ಹೇಗೆ, ನಾವೇ ಯೋಚಿಸ್ಬೇಕಲ್ವಾ? ಅಂದ್ರೆ ನಾವು ಒತ್ತಡದಲ್ಲಿದ್ದಾಗ, ಸಮಸ್ಯೆಯಲ್ಲಿದ್ದಾಗ ನಮ್ಮ ಮಕ್ಕಳ ಕಡೆನೂ ಕೂಡ ನಾವು ಲಕ್ಷ್ಯ ಕೊಡಕ್ಕೆ ಆಗೋದಿಲ್ಲ. ಅಲ್ಲಿ ಯಾವುದೇ ರೀತಿ ಸಕಾರಾತ್ಮಕ ಎನರ್ಜಿ ಅನ್ನೋದೇ ಇಲ್ಲ.
ಕೇವಲ ನಕಾರಾತ್ಮಕತೆಯನ್ನು ತುಂಬಿಕೊಂಡು ಜೀವನದ ತುಂಬ ನಿರಾಸೆ, ಒತ್ತಡ, ಹಿಂಸೆಗಳೇ ಇದಾವೆ ಅಂಥೇಳಿ ಅವುಗಳನ್ನೇ ನಮ್ಮ ಕಡೆ ಆಕರ್ಷಣೆ ಮಾಡ್ತಾ ಇದ್ದೀವಿ. ಯಾವುದು ಹೆಚ್ಚು ಚಿಂತನೆ ಮಾಡುತ್ತೆ ನಮ್ಮ ಮನಸ್ಸು ಅದನ್ನೇ ಆಕರ್ಷಣೆ ಮಾಡುತ್ತೆ ಸ್ನೇಹಿತರೆ. ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳಿರಲಿ, ಕಷ್ಟಗಳಿರಲಿ, ದುಃಖಗಳಿರಲಿ, ಅವೆಲ್ಲವೂ ನಮ್ಮ ಕರ್ಮಕ್ಕನುಸಾರವಾಗಿ ನಮ್ಮನ್ನು ಹಿಂಬಾಲಿಸಿರ್ತವೆ. ನಾವು ಏನನ್ನ ಬಿತ್ತಿತೀವೋ ಅದೇ ಫಲವನ್ನು ಊಟ ಮಾಡ್ತೀವಿ ಅಂದಮೇಲೆ ಖಂಡಿತವಾಗಿ ಈ ದುಃಖ, ಕಷ್ಟ, ಸಮಸ್ಯೆಗಳು ನಮಗೆ ಸಿಕ್ಕಿದಾವೆ ಅಂದರೆ ಅದರ ಮೂಲ ಕರ್ತೃ ನಾವೇ ಆಗಿರ್ತೀವಿ. ಆ ವಾಸ್ತವ ಸತ್ಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಒತ್ತಡ, ಸಮಸ್ಯೆ, ದುಃಖ, ಕಷ್ಟ ಏನೇ ಬಂದರೂ ಕೂಡ ಅವುಗಳನ್ನು ಬದಿಗಿಟ್ಟು ನಮ್ಮ ಜೀವನವನ್ನು ಒಂದು ಉತ್ಸಾಹದಿಂದ ನಾವು ನಡೆಸಲೇಬೇಕಾಗತ್ತೆ. ಖಂಡಿತವಾಗಿಯೂ ನಾವು ಈ ರೀತಿಯಾದ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ನಮ್ಮ ಕರ್ತವ್ಯ ಅನ್ನೋ ರೀತಿಯಲ್ಲಿ ನಾವು ನಿಭಾಯಿಸ್ತಾ ಹೋದಾಗ ನಮ್ಮ ಜೀವನ ಪರಿಪೂರ್ಣವಾಗಿ ಬದಲಾಗಲಿಕ್ಕೆ ಶುರುವಾಗತ್ತೆ ಸ್ನೇಹಿತರೆ. ಮನಸ್ಸಲ್ಲಿ ಯಾವ ರೀತಿಯ ಆಲೋಚನೆಗಳಿರ್ತವೋ, ಯೋಜನೆಗಳಿರ್ತವೋ ಅದ್ರ ಬಗ್ಗೆನೇ ನಮ್ಮ ಮನಸ್ಸು ಕಾನ್ಸಂಟ್ರೇಟ್ ಮಾಡ್ತಾ ಇರತ್ತೆ. ಆ ಸಮಯದಲ್ಲಿ ಅವುಗಳನ್ನೇ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಅವು ಹೆಚ್ಚು ಹೆಚ್ಚು ಇನ್ನೂ ಬಂದು ನಮ್ಮನ್ನ ಸೇರ್ತವೆ. ಹಾಗಾಗಿ ನಾವು ಆದಷ್ಟು ನಮ್ಮ ಸಮಸ್ಯೆಗಳು, ದುಃಖಗಳು, ಕಷ್ಟಗಳನ್ನ ಒಂದು ಒಳ್ಳೆಯ ಪರಿಹಾರದ ಮೂಲಕ, ನಾಮ ಜಪದ ಮೂಲಕ ಗುರುವಿಗೆ ಶರಣಾಗಿದ್ದೀವಿ ಅಂದ್ರೆ ಅವರ ಪಾದಗಳಿಗೆ ಎಲ್ಲ ವಿಚಾರಗಳನ್ನ ಸಮರ್ಪಣೆ ಮಾಡಬೇಕು. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಹೋಗ್ಬೇಕು. ಖಂಡಿತ ಅದಕ್ಕೆ ಅದರದ್ದೇ ಆದ ಫಲ ಖಂಡಿತವಾಗಿ ಸಿಗುತ್ತೆ ಸ್ನೇಹಿತರೆ. ಗುರುವನ್ನೇ ನಂಬಿದೀವಿ ಅಂದಮೇಲೆ ನಮ್ಮ ಜೀವನದಲ್ಲಿ ಬದಲಾವಣೆಗಳಂತೂ ಖಂಡಿತ ಆಗ್ತವೆ ಸ್ನೇಹಿತರೆ. ಆ ಗುರುವು ನಮ್ಮ ಕೈ ಹಿಡಿದು ಒಂದು ಒಳ್ಳೆಯ ಪ್ರಕಾಶಮಾನವಾದ ಬೆಳಕಿನತ್ತ ನಮ್ಮ ಜೀವನವನ್ನ, ನಮ್ಮ ಭವಿಷ್ಯವನ್ನ ಕೊಂಡೊಯ್ತಾರೆ ಅನ್ನುವ ಭರವಸೆ ಮೊದಲು ನಮ್ಮಲ್ಲಿರಬೇಕು. ಆ ರೀತಿಯ ಭರವಸೆಯೊಂದಿಗೆ ಈ ಪರಿಹಾರವನ್ನ, ಈ ನಾಮಜಪವನ್ನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗಾಗಿ ಮೊದಲು ನಾವು ಮಾಡುವ ಕೆಲಸದ ಮೇಲೆ ನಮಗೆ ಪೂರ್ಣವಾದ ಪ್ರೇಮ, ಗೌರವ, ವಿಶ್ವಾಸ ಇರಬೇಕು ಸ್ನೇಹಿತರೆ. ಆ ಕೆಲಸದ ಮೇಲೆ ಯಾವುದೇ ರೀತಿ ನಾವು ತಾತ್ಸಾರವನ್ನು ತೋರಬಾರ್ದು. ಮತ್ತು ಆ ಮಾಡುವ ಕೆಲಸದ ಬೆಲೆ ಮತ್ತು ಆ ಕೆಲಸದ ಮೇಲೆ ನಮ್ಮ ಮೇಲೂ ಕೂಡ ನಮಗೆ ಭರವಸೆ ಇರಬೇಕು. ನಮ್ಮಿಂದ ಆಗದೇ ಇರುವ ಕೆಲಸ ಯಾವುದೂ ಇಲ್ಲ. ಮನಸ್ಸು ಮಾಡಿದರೆ ಖಂಡಿತವಾಗಿಯೂ ನನ್ನಿಂದ ಆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗತ್ತೆ, ನಾನು ಮಾಡೋಣ ಅನ್ನುವ ಒಂದು ದೃಢ ವಿಶ್ವಾಸದಿಂದ ಎದ್ದು ನಿಂತರೆ ಖಂಡಿತವಾಗಿಯೂ ನಮ್ಮ ದೇಹ, ನಮ್ಮ ಮನಸ್ಸು ಸ್ಪಂದಿಸುತ್ತೆ. ಅದಕ್ಕೆ ತಕ್ಕ ಹಾಗೆ ಸಕಾರಾತ್ಮಕ ಊರ್ಜೆಗಳು ಕೂಡ ನಮಗೆ ಸಹಾಯ ಮಾಡ್ತವೆ. ಅದನ್ನೇ ದಿವ್ಯ ಶಕ್ತಿಗಳು ಅನ್ನೋದು. ಅಂದರೆ ನಾವು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ, ವಿಶ್ವಾಸ ಇಟ್ಟಿದ್ದೀವಿ, ಪೂಜಿಸ್ತಿದ್ದೀವಿ ಅಂದರೆ ಅವರು ಈ ರೀತಿಯಾಗಿ ಸಚೇತವಾಗಿ ಅನೇಕ ರೀತಿಯ ಸೂಚನೆಗಳನ್ನು, ಸಂಕೇತಗಳನ್ನು ನಮಗೆ ಕೊಡ್ತಾನೆ ಇರ್ತಾರೆ. ಎದ್ದೇಳು, ನಿನ್ನಿಂದ ಆಗತ್ತೆ, ಎಲ್ಲ ಕೆಲಸದಲ್ಲೂ ನಿನಗೆ ಉನ್ನತಿ ಸಿಗತ್ತೆ, ಉದ್ಧಾರವಾಗತ್ತೆ, ಗೆಲುವು ಸಿಗತ್ತೆ, ಪ್ರಯತ್ನ ಮಾಡು, ಖಂಡಿತ ನಾನು ಫಲ ಕೊಡ್ತೀನಿ, ಪ್ರಯತ್ನನೇ ಮಾಡದೇ ಇದ್ರೆ ಫಲ ಕೊಡೋದಾದ್ರೂ ಹೇಗೆ ಅಂತ ಹೇಳಿ ಬಾಬಾ ನಮ್ಮನ್ನ ಎಚ್ಚರಿಸುವ ಪರಿ ಇದಾಗಿದೆ ಸ್ನೇಹಿತರೆ. ಹಾಗೆ ದೃಢವಾದ ನಿರ್ಧಾರದೊಂದಿಗೆ, ಪೂರ್ಣವಾದ ವಿಶ್ವಾಸದೊಂದಿಗೆ ಮಾಡಿದ್ರೆ ಯಾವುದೇ ಕೆಲಸದಲ್ಲಾಗ್ಲಿ ಗೆಲುವು ಸಿಗತ್ತೆ. 100% ಯಶಸ್ಸು ಅನ್ನೋದು ನಮ್ಮದೇ ಆಗತ್ತೆ ಸ್ನೇಹಿತರೆ. ಈ ರೀತಿಯೆಲ್ಲ ಯಾಕೆ ಉದಾಹರಣೆ ಕೊಟ್ಟು ನಾವು ಈ ಮಂತ್ರದ ಉಚ್ಚಾರಣೆಯನ್ನ ಮಾಡಿ ಈ ಪರಿಹಾರವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ಅಂದ್ರೆ, ಕೆಲವರು ಕೇಳ್ತಾರೆ, ಇಷ್ಟನ್ನ ಮಾಡಿಬಿಟ್ರೆ ನಮ್ಮ ಜೀವನದಲ್ಲಿ ಎಲ್ಲಾ ರೀತಿಯ ಚಮತ್ಕಾರಗಳು ಆಗ್ಬಿಡ್ತಾವ ಹಾಗಾದ್ರೆ ಅಂತ ಹೇಳಿ. ಸ್ನೇಹಿತರೆ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡದೇ ಇದ್ರೆ ಯಾವುದೇ ರೀತಿಯ ಫಲ ಅಂತೂ ಖಂಡಿತ ಸಿಗೋದಿಲ್ಲ.
ನಾವು ಈ ರೀತಿಯ ಭಗವಂತನ ಸೇವೆಯನ್ನು ಮಾಡ್ತಾ, ಗುರುವಿನ ಆರಾಧನೆಯನ್ನು ಮಾಡ್ತಾ, ನಾವು ಮಾಡುವ ಕೆಲಸದ ಮೇಲೂ ಕೂಡ ಪೂರ್ಣವಾದ ಭರವಸೆ ಇಟ್ಟು ಪ್ರಾಮಾಣಿಕವಾಗಿ ಶ್ರಮಿಸಬೇಕು. ಶ್ರಮ ಇಲ್ಲದೆ ಇಲ್ಲಿ ಯಾವುದೇ ರೀತಿಯ ಫಲ ಖಂಡಿತವಾಗಿಯೂ ಸಿಗೋದಿಲ್ಲ. ರೀತಿಯಾದ ಸೃಷ್ಟಿಯೇ ಇಲ್ಲಿ ಸೃಷ್ಟಿ ಆಗಿಲ್ಲ ಸ್ನೇಹಿತರೆ. ಪ್ರತಿಯೊಂದು ಜೀವಿಯು ತನ್ನ ಆಹಾರವನ್ನ ತಾನೇ ಸಂಪಾದನೆ ಮಾಡ್ಕೊಳ್ಬೇಕು. ಅದೇ ರೀತಿ ಸೃಷ್ಟಿಯನ್ನೇ ಭಗವಂತ ಮಾಡಿದಾನೆ. ನಾವು ಕೈಕಾಲು ಆಡಿಸಿದ್ರೇನೆ ನಾವು ಮುಂದೆ ಹೋಗಕ್ ಸಾಧ್ಯ. ನಿಂತಲ್ಲೇ ನಿಂತ್ರೆ ನಾವು ನಡೆಯಕ್ ಆಗೋದಿಲ್ಲ. ಕಾಲನ್ನ ಆಡಿಸಿ ಮುಂದೆ ಹೋಗುವ ಪ್ರಯತ್ನವನ್ನ ನಾವು ಮಾಡಿದಾಗ ನಾವು ನಡೀತೀವಿ ಅಲ್ವಾ? ಆ ಪ್ರಾಮಾಣಿಕ ಪ್ರಯತ್ನದಿಂದಲೇ ನಾವು ನಡೀತೀವಿ ಅಂದಮೇಲೆ ನಮ್ಮ ಜೀವನದಲ್ಲಾಗಿರುವ ಸಮಸ್ಯೆಗಳಿಗೆ, ದುಃಖಗಳಿಗೆ, ಕಷ್ಟಗಳಿಗೆ ನಾವೇ ಒಂದಲ್ಲ ಒಂದು ರೀತಿಯಲ್ಲಿ ಕಾರಣವಾಗಿದ್ದೀವಿ ಅಂತ ಹೇಳಿ ವಾಸ್ತವ ಸತ್ಯವನ್ನ ಅರ್ಥ ಮಾಡಿಕೊಂಡು ಅವುಗಳನ್ನ ಒಂದು ಒಳ್ಳೆಯ ಸದುದ್ದೇಶದಿಂದ ಪರಿಹಾರವನ್ನ ಮಾಡ್ಕೊಳ್ತಾ, ಒಳ್ಳೆಯ ಉದ್ದೇಶಗಳನ್ನ, ಶ್ರೇಷ್ಠ ಭಾವಗಳನ್ನ ಬೆಳೆಸ್ಕೊಳ್ತಾ ನಾವು ಒಂದು ಒಳ್ಳೆಯ ದಾರಿಯಲ್ಲಿ ಸಾಗುವ ಪ್ರಯತ್ನ ಮಾಡಿದಾಗ ಖಂಡಿತ ಗುರುವು ನಮ್ಮ ಜೊತೆ ಆಗ್ತಾರೆ. ನಮ್ಮ ಕೈ ಹಿಡಿದು ನಮ್ಮ ದಾರಿಯನ್ನ ಸ್ವಚ್ಛ ಮಾಡ್ತಾ ಮಾಡ್ತಾ ನಮ್ಮನ್ನ ಮುನ್ನಡೆಸ್ತಾರೆ. ನಮಗೆ ಬೇಕಾಗಿರುವ ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನ ಖಂಡಿತವಾಗಿ ಕರುಣಿಸ್ತಾರೆ. ನಂಬಿಕೆ ದೃಢವಾಗಿರ್ಬೇಕು. ಯಾಚನೆ ಅಂತೂ ಆ ಗುರುವಿನಲ್ಲಿ ನಾವು ಮಾಡ್ಲೇಬೇಕಾಗತ್ತೆ. ಗುರುವಿನ ಮಾರ್ಗದರ್ಶನ ಇಲ್ಲದ ಜೀವನ ಗಾಢಾಂಧಕಾರದಲ್ಲಿ ಮುಳುಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಏನನ್ನಾದ್ರೂ ಪಡಿಬೇಕು, ಭಗವಂತನ ಸಾಕ್ಷಾತ್ಕಾರವನ್ನ ಮಾಡ್ಕೊಳ್ಬೇಕು ಅಂದ್ರೂ ಕೂಡ ಒಬ್ಬ ಗುರುವಿನ ಅನುಗ್ರಹ ಆಶೀರ್ವಾದವನ್ನ ನಾವು ಮೊದಲು ಸಂಪಾದನೆಯನ್ನ ಮಾಡ್ಕೊಳ್ಳೇಬೇಕು. ಆಗ ಮಾತ್ರ ನಮ್ಮ ಜೀವನ ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಿ ಒಂದು ಒಳ್ಳೆಯ ದಡವನ್ನ ಸೇರುತ್ತೆ ಸ್ನೇಹಿತರೆ. ಮೊದಲು ನಾವು ಎಲ್ಲಿ ತಪ್ಪು ಮಾಡ್ತಾ ಇದೀವಿ, ಹೇಗೆ ಯೋಚಿಸ್ತಾ ಇದೀವಿ, ಹೇಗೆ ಚಿಂತಿಸ್ತಾ ಇದೀವಿ, ನಮ್ಮ ದಿನನಿತ್ಯದ ಕರ್ಮಗಳ ಉದ್ದೇಶ ಏನು, ಆ ಕರ್ಮಗಳನ್ನ ಕೆಲವು ಬಾರಿ ನಾವೇ ಅನುಭವಿಸ್ಬೇಕಾಗತ್ತೆ. ಇದರ ಅರಿವು ನಮ್ಗಿರ್ಬೇಕು. ಯಾಕಂದ್ರೆ ಇದೇ ಕರ್ಮ ಸಿದ್ಧಾಂತ. ನಾವು ಏನ್ ಕೊಟ್ಟಿರ್ತೇವೋ ಅದು ನಮಗೆ ಮರಳಿ ಮರಳಿ ಸಿಗ್ತಾ ಇರತ್ತೆ ಸ್ನೇಹಿತರೆ. ಹಾಗಾಗಿ ಇದೇ ಕರ್ಮ. ಕೆಲವೊಂದು ಸಮಸ್ಯೆಗಳು, ದುಃಖಗಳು, ಕಷ್ಟಗಳು ಈ ರೀತಿಯಾಗಿ ಕಾಡ್ತಾ ಇದ್ದಾವೆ ಅಂದ್ರೆ ಅವುಗಳನ್ನ ನಾವು ದೃಢ ವಿಶ್ವಾಸದಿಂದ ಎದುರಿಸಬೇಕೇ ವಿನಃ ಆ ಕಷ್ಟ, ದುಃಖ, ಸಮಸ್ಯೆಗಳಿಂದ ಹೆದರಬಾರ್ದು. ಹೀಗೆ ಅವುಗಳನ್ನ ಎದುರಿಸಿ ಆ ಕರ್ಮಗಳ ಪಾಪವನ್ನು ನಾಶ ಮಾಡಿಕೊಳ್ಳುವ ಒಂದು ದಾರಿಯನ್ನ ಕಂಡುಕೊಂಡಾಗ, ಪ್ರಯತ್ನವನ್ನ ನಾವು ಪ್ರಾಮಾಣಿಕವಾಗಿ ಮಾಡಿದಾಗ ನಮ್ಮ ಸಂತೋಷದ ದಿನಗಳ ಪುಣ್ಯಕಾಲ ಶುರುವಾಗತ್ತೆ ಸ್ನೇಹಿತರೆ. ಹೇಗೆ ನಮ್ಮ ಮನೆಯಲ್ಲಿ ತುಂಬಾ ಕಸ ಹರಡಿದೆ ಅಂದಾಗ ಆ ಕಸವನ್ನ ಗುಡಿಸಿ ಹೊರ ಹಾಕಿದಾಗ ನಮ್ಮ ಮನಸ್ಸಿಗೆ ಎಷ್ಟು ಒಂಥರ ಸಂತೋಷ ಆಗುತ್ತಲ್ಲ, ಮನಸ್ಸು ಕೂಡ ಶಾಂತಿ ಆಗತ್ತೆ. ಅದ್ರ ಜೊತೆಗೆ ದೇವರಿಗೊಂದು ದೀಪವನ್ನು ಬೆಳಗ್ಬಿಟ್ರಂತೂ ಇನ್ನೂ ಮನಸ್ಸಿಗೆ ಹೆಚ್ಚಿನ ಖುಷಿ ಆಗತ್ತೆ. ನಾವೇನೋ ಸಾಧನೆ ಮಾಡ್ಬಿಟ್ವೇನೋ ಅನ್ನುವಷ್ಟು ನೆಮ್ಮದಿ ನಮಗೆ ಆವರಿಸುತ್ತೆ ಅಲ್ವಾ ಸ್ನೇಹಿತರೆ. ನಮ್ಮ ಮನಸ್ಸಲ್ಲಿರುವ ನಕಾರಾತ್ಮಕತೆಯನ್ನ, ಆಲಸ್ಯವನ್ನ, ನನ್ನಿಂದ ಏನೂ ಆಗೋದಿಲ್ಲ, ಕಷ್ಟ, ದುಃಖ, ಸಮಸ್ಯೆಗಳೇ ನನ್ನ ಜೀವನದಲ್ಲಿ ತುಂಬಾ ಆವರಿಸಿದವೆ, ಇದನ್ನ ಬಿಟ್ಟು ಬೇರೆ ನನಗೆ ಜೀವನ ಸಿಗೋದಿಲ್ಲ ಅನ್ನುವ ನಕಾರಾತ್ಮಕತೆಯನ್ನ ಮೊದಲು ಗುಡಿಸಿ ನಮ್ಮ ಮನಸ್ಸಿನಿಂದ ಹೊರಗೆ ಹಾಕಬೇಕು ಸ್ನೇಹಿತರೆ. ನಂತರ ಅಲ್ಲಿ ಸಕಾರಾತ್ಮಕ ಚಿಂತನೆಗಳನ್ನ ಬೆಳೆಸ್ಕೊಳ್ಬೇಕು. ಗುರುವಿನ ಜೊತೆ ನನ್ನ ಪಯಣವನ್ನ ಶುರು ಮಾಡಿದ್ದೀನಿ ಅಂದ್ರೆ ಖಂಡಿತ ಈ ಪರಿಹಾರಗಳನ್ನ ಮಾಡಿಕೊಂಡು, ಬಾಬಾರವರ ನಾಮಸ್ಮರಣೆಯನ್ನ ಮಾಡಿಕೊಂಡು ಪ್ರಾಮಾಣಿಕವಾಗಿ ದಿನನಿತ್ಯ ನನ್ನ ಕೆಲಸವನ್ನು ನಾನು ಮಾಡೋಣ. ಖಂಡಿತ ಆ ಗುರು ನನಗೆ ಒಳ್ಳೆಯ ದಾರಿಯನ್ನು ತೋರಿಸ್ತಾರೆ. ನನ್ನ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಅವರೇ ನನ್ನ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ಖಂಡಿತ ನನ್ನ ಜೀವನಕ್ಕೆ ಒಳ್ಳೆಯದಾಗತ್ತೆ ಅನ್ನುವ ಒಂದು ದೃಢವಾದ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಶರಣಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ನಾವು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕೆಲಸದಲ್ಲಿ ನಾವು ಮುಂದುವರಿತಾ ಹೋಗಬೇಕು. ಆ ಕೆಲಸವನ್ನ ಪ್ರೀತಿಸಬೇಕು, ಗೌರವಿಸಬೇಕು, ಆದರಿಸಬೇಕು. ಹಾಗೆ ಯಾರೋ ನಮ್ಮ ಬಗ್ಗೆ ನಕಾರಾತ್ಮಕವಾಗಿ ಮಾತಾಡ್ತಾ ಇದ್ದಾರೆ, ಚಿಂತಿಸ್ತಾ ಇದ್ದಾರೆ, ಏನೋ ಯೋಜಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ನಾವು ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ಬಿಟ್ರೆ ಮೂಲೆ ಗುಂಪಾಗ್ಬಿಡ್ತೀವಿ. ಆಡಿಕೊಳ್ಳುವವರ ವಿಚಾರಗಳನ್ನ, ಆಡಿಕೊಳ್ಳುವವರನ್ನ ಅವರನ್ನ ಮೂಲೆ ಒಳಗೆ ಗುಂಪು ಮಾಡಿ ನಾವು ಮುಂದುವರಿಬೇಕು. ನಮ್ಮ ಜೀವನದಲ್ಲಿ ನಾವೇನು ಅನ್ಕೊಂಡಿದೀವೋ ಆ ಸಾಧನೆ ಕಡೆ ನಮ್ಮ ಗಮನವನ್ನು ಪೂರ್ಣ ರೀತಿಯಲ್ಲಿ ವಿಶ್ವಾಸವಿಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ನಾವು ನಮ್ಮ ಗುರಿಯ ಕಡೆಗೆ ಸಾಗಿದ್ರೆ ಖಂಡಿತ ಆ ಗುರುವು ನಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಈ ಮಂತ್ರ ಜಪ ಆಗಿರ್ಬೋದು, ಈ ಪರಿಹಾರಗಳಾಗಿರ್ಬೋದು, ಒಂದಲ್ಲ ಒಂದು ರೀತಿಲಿ ನಮ್ಮನ್ನ ಸಚೇತವಾಗಿಸ್ತವೆ, ಹಾಗೆ ನಮ್ಮಲ್ಲಿ ದೃಢ ವಿಶ್ವಾಸವನ್ನು ತುಂಬಿಸ್ತವೆ, ಹಾಗೆ ಆ ಭಗವಂತನ ಜೊತೆ, ಆ ಗುರುವಿನ ಜೊತೆ ಬೆಸೆದುಕೊಳ್ಳಲು ನಮಗೆ ಸಹಾಯ ಮಾಡ್ತವೆ. ಆ ಪ್ರತಿ ಪ್ರಾರ್ಥನೆಯನ್ನ ಆ ಗುರುವು ಕೇಳಿಸಿಕೊಂಡು ನಮಗೆ ಸಹಾಯ ಮಾಡಲಿಕ್ಕೆ ನಮ್ಮ ಈ ಪರಿಹಾರಗಳು, ನಮ್ಮ ಈ ನಾಮ ಜಪದ ಸ್ಮರಣೆ ಇದೆಯಲ್ಲ, ಅದು ಸಹಾಯ ಮಾಡುತ್ತೆ ಸ್ನೇಹಿತರೆ. ಈ ಪರಿಹಾರ ಅದ್ಭುತವಾದ ಫಲ ಅಂತೂ ಖಂಡಿತ ನಮ್ಮ ಜೀವನದಲ್ಲಿ ನಮಗೆ ತಂದುಕೊಡುತ್ತೆ ಸ್ನೇಹಿತರೆ. ಒಂದು ಸಣ್ಣದಾದ ಹಳದಿ ಬಟ್ಟೆಯನ್ನು ತಗೊಳ್ಳಿ. ಹಳದಿ ಬಟ್ಟೆ ಇಲ್ಲ ಅಂದವರು ಬಿಳಿ ಕಾಟನ್ ಬಟ್ಟೆಯನ್ನು ಅರಿಶಿನದ ನೀರಲ್ಲಿ ಅದ್ದಿ ಒಣಗಿಸಿ ಎತ್ತಿಟ್ಕೊಳ್ಳಿ. ನಂತರ ಗುರುವಾರದ ದಿನ ಆಗಿರ್ಬೋದು, ಇಲ್ಲ ಇವತ್ತಿನ ದಿನ ರಾತ್ರಿನೇ ಮಾಡ್ಕೊಳ್ತೀವಿ ಅಂದರೆ ಮಲ್ಗೋಕ್ಕಿಂತ ಮೊದಲೇ ಮಾಡ್ಕೊಳ್ಳಿ, ಇಲ್ಲ ನಾಳೆಯಿಂದ, ನಾಳೆ ಬೆಳಗ್ಗೆಯಿಂದ ಕೂಡ ನೀವು ಶುರು ಮಾಡ್ಬೋದು. ಇದು ಮಾಘ ಮಾಸ ಆಗಿರೋದ್ರಿಂದ ಪುಣ್ಯ ಮಾಸ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಮಾಸದಲ್ಲಿ ನೀವು ಯಾವಾಗಲಾದರೂ ಈ ಸಂಕಲ್ಪವನ್ನು ಶುರು ಮಾಡ್ಬೋದು. ಮತ್ತೆ ಯಾವಾಗೆಲ್ಲ ಮಾಡ್ಕೊಳ್ಬಹುದು ಈ ಪರಿಹಾರವನ್ನು ಅಂದರೆ ನೀವು ಗುರುವಾರದ ದಿನ ಮಾಡ್ಕೊಳ್ಬೋದು ಸ್ನೇಹಿತರೆ. ಒಂದು ಚಿಕ್ಕದಾದ ಹಳದಿ ಬಟ್ಟೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಬಿಳಿ ಸಾಸಿವೆಯನ್ನು, ಒಂದು ತಿಂಡಿ ತಿನ್ನೋ ಸ್ಪೂನಲ್ಲಿ ಒಂದು 2 ಸ್ಪೂನಷ್ಟು ಬಿಳಿ ಸಾಸಿವೆಯನ್ನು ಹಾಕಬೇಕು. ಒಂದು ಬೆಟ್ಟಡಿಕೆಯನ್ನು ಹಾಕಬೇಕು, ಹಾಗೆ 1 ರೂಪಾಯಿ ನಾಣ್ಯವನ್ನು ಹಾಕಬೇಕು, ಒಂದು ಚಿಟಿಕೆ ಕುಂಕುಮ, ಹಾಗೆ ಒಂದು ಚಿಟಿಕೆ ಕರ್ಪೂರವನ್ನು ಹಾಕಬೇಕು. ಬಣ್ಣದ ದಾರದಿಂದ ಇದನ್ನ ಗಂಟು ಕಟ್ಟಬೇಕು. ಇದನ್ನ ಗಂಟು ಕಟ್ಟಿ ಬಾಬಾರವರ ಎದುರಿಗೆ ಇಟ್ಬಿಡ್ಬೇಕು. ಪ್ರತಿನಿತ್ಯ ಇದು ಬಾಬಾರವರ ಹತ್ರನೇ ಇರಲಿ, ಇಲ್ಲವೇ ನೀವು ಹಣ ಇಡೋ ಜಾಗದಲ್ಲಾದರೂ ಇಡಬಹುದು ಸ್ನೇಹಿತರೆ. ಆದರೆ ಪ್ರತಿನಿತ್ಯ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪ್ರಾರ್ಥನೆ ಮಾಡ್ಕೊಳ್ತೀರಾ, ಇಲ್ಲ ರಾತ್ರಿ ಮಲಗೋದಕ್ಕಿಂತ ಮೊದಲು ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ತೀರಾ ಅಂದ್ರೆ ಈ ಗಂಟು ನಿಮ್ಮ ಕೈಯಲ್ಲಿರಬೇಕು. ನೀವೊಂದು ಮಣೆ ಮೇಲಾದ್ರೂ ಕುತ್ಕೊಳ್ರಿ, ಚೇರ್ ಮೇಲಾದ್ರೂ ಕುತ್ಕೊಳ್ರಿ. ಕುತ್ಕೊಂಡಾಗ ಈ ಗಂಟನ್ನ ಕೈಯಲ್ಲಿ ಹಿಡಿದು ಬಾಬಾರವರ ಸ್ಮರಣೆಯನ್ನ ಮಾಡ್ಕೊಳ್ತಾ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಇಚ್ಛೆಗಳನ್ನ, ಯಾವೆಲ್ಲ ಇಚ್ಛೆಗಳು ಪೂರ್ಣಗೊಳ್ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಲ್ಲ, ಆ ಇಚ್ಛೆಗಳನ್ನ ಬಾಬಾರವರಲ್ಲಿ ಹೇಳ್ಕೊಳ್ಬೇಕು. ಹಾಗೆ ಯಾವೆಲ್ಲ ಕಷ್ಟ, ದುಃಖ, ಸಮಸ್ಯೆಗಳಿಂದ ಹೊರಬರಬೇಕು ಅಂತ ಇದ್ದೀರಲ್ಲ, ಅವುಗಳ ಪರಿಹಾರವನ್ನ ನೀವು ಬಾಬಾರವರ ಹತ್ರ ಬೇಡ್ಕೊಳ್ಬೇಕು. ಈ ಗಂಟನ್ನ ಹಿಡ್ಕೊಂಡು ಹಾಗೆ ಬಾಬಾರವರ ಈ ನಾಮವನ್ನ ಸ್ಮರಣೆ ಮಾಡಬೇಕು. 9 ಬಾರಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಓಂ ಅನಂತ ಶಕ್ತಿಪೂರ್ಣ ಸಾಯಿನಾಥಾಯ ನಮಃ. ಓಂ ಅನಂತ ಶಕ್ತಿಪೂರ್ಣ ಸಾಯಿನಾಥಾಯ ನಮಃ. ಈ ಮಂತ್ರವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ ಮಾಡ್ಕೊಂಡ್ರೆ ಬಹಳ ಒಳ್ಳೆಯದು. ಆಗಲ್ಲ ಅಂದ್ರೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಮತ್ತೊಂದ್ಸರಿ ಕೈಕಾಲು ಮುಖ ತೊಳ್ಕೊಂಡು ಬಾಬಾರವರ ಊದಿಯನ್ನ ಹಣೆಗೆ ಧಾರಣೆ ಮಾಡಿಕೊಂಡು ನೀವು ಒಂದು ಚೇರ್ ಮೇಲಾದ್ರೂ ಇಲ್ಲ ಮಣೆ ಮೇಲಾದ್ರೂ ಕೂತ್ಕೊಂಡು ಈ ಗಂಟನ್ನ ಕೈಯಲ್ಲಿ ಹಿಡಿದು 9 ಬಾರಿ ಈ ಮಂತ್ರವನ್ನ ಹೇಳ್ಕೊಂಡು ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ ಬಾಬಾರವರ ಹತ್ರ ಹೇಳ್ಕೊಂಡು ನಿಮ್ಮ ದುಃಖ ಸಮಸ್ಯೆಗಳ ಪರಿಹಾರಾರ್ಥವಾಗಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಮಲ್ಕೊಳ್ಳಿ. ಖಂಡಿತವಾಗಿಯೂ ನೀವು ಅನ್ಕೊಂಡಿರೋ ಇಚ್ಛೆಗಳು ಈಡೇರ್ತವೆ. ನಿಮ್ಮ ಕಷ್ಟ ದುಃಖ ಸಮಸ್ಯೆಗಳಿಗೆ ಪರಿಹಾರವಾಗಿ ಬಾಬಾನೇ ಬಂದು ದಾರಿಯಾಗಿ ನಿಲ್ತಾರೆ ಸ್ನೇಹಿತರೆ. ಖಂಡಿತ ಬಾಬಾ ನಿಮ್ಮನ್ನ ರಕ್ಷಣೆ ಮಾಡ್ತಾರೆ. ಎಲ್ಲ ರೀತಿಲೂ ಅವರು ನಿಮಗೆ ರಕ್ಷಣೆ ಕೂಡ ನೀಡ್ತಾರೆ.
ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಸಂಪೂರ್ಣ ಭಾರವನ್ನು ಅವ್ರು ಭರಿಸ್ಕೊಳ್ತಾರೆ. ನಿಮ್ಮ ಪಾಪನಾಶಕ್ಕೆ ದಾರಿಯನ್ನು ತೋರಿಸ್ತಾರೆ, ಹಾಗೆ ಪುಣ್ಯ ವೃದ್ಧಿಗೂ ಕೂಡ ದಾರಿಯನ್ನು ತೋರಿಸ್ತಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಪರಿಪೂರ್ಣವಾಗಿ ಆ ಗುರು ನಮ್ಮ ಕೈ ಹಿಡಿದು ನಡೆಸ್ತಾರೆ. ಗುರುವೇ ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅಂದ್ರೆ ನಮ್ಮ ಜೀವನ ಎಂದಿಗೂ ಅಂಧಕಾರದಲ್ಲಿ ಮುಳುಗೋದಿಲ್ಲ. ಬೆಳಕಿನತ್ತ, ಪ್ರಕಾಶಮಾನವಾದ ದಿವ್ಯವಾದ ನಾವು ಕಂಡ ಕನಸಿನ ಭವಿಷ್ಯದತ್ತ ಹೋಗೋದಂತೂ ಗ್ಯಾರಂಟಿ ಸ್ನೇಹಿತರೆ. ಈ ರೀತಿಯ ಭರವಸೆಯೊಂದಿಗೆ ಈ ಸರಳ ಪರಿಹಾರವನ್ನ, ಈ ಮಂತ್ರವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಸ್ನಾನ ಮಾಡ್ಕೊಳ್ಳೇಬೇಕಾ ಅಂದ್ರೆ ಎದ್ದು ಕೈಕಾಲು ಮುಖ ತೊಳ್ಕೊಂಡು ಇದನ್ನ ಮಾಡಿ 4 ಗಂಟೆಗೆ ಮತ್ತೆ ಮಲ್ಗೋರು ಮಲ್ಗ್ಬೋದು. ಯಾಕಂದ್ರೆ ಕೆಲ್ಸಕ್ಕೆ ಹೋಗೋರು ಇರ್ತಾರಲ್ವಾ, ಕೆಲಸದ ಸಮಯದಲ್ಲಿ ನಿದ್ದೆ ಬರುತ್ತೆ ಅಂದವರು ಈ 4 ಗಂಟೆಗೆ ಎದ್ದು ಕೈಕಾಲು ಮುಖ ತೊಳೆದು ಇದನ್ನ ಮಾಡ್ಕೊಂಡು ಮತ್ತೆ ಬೇಕಾದ್ರೆ ಮಲ್ಕೊಳ್ರಿ. ಯಾಕಂದ್ರೆ ಒಬ್ಬೊಬ್ಬರಿಗೆ ತುಂಬಾ ಆಯಾಸ ಆಗತ್ತೆ, ಆದ್ರೆ ಮಾಡ್ಬೇಕು ಅನ್ನೋ ಆಸೆ ಇರತ್ತೆ ಅಲ್ವಾ. ಆ ಕಾರಣಕ್ಕಾಗಿ ಈ ಪರಿಹಾರ, ಈ ನಾಮಜಪ ನಿಂತು ಹೋಗ್ಬಾರ್ದು ಅಲ್ವಾ. ಪರಿಪೂರ್ಣವಾದ ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ನಾವು ಹೇಗೆ ಇದ್ರು ಎಲ್ಲೇ ಇದ್ರು ಬಾಬಾರವರ ಸ್ಮರಣೆಯನ್ನು ನಿತ್ಯ ಮಾಡ್ಕೊಳ್ತಾ ಇದ್ರೆ, ಈ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ಆಗತ್ತೆ. ಹಣಕಾಸಿನ ಸಮಸ್ಯೆಗಳು ದೂರವಾಗ್ತವೆ, ನೀವು ಅಂದುಕೊಂಡ ಇಚ್ಛೆಗಳು ಈಡೇರ್ತವೆ. ಕೆಲಸದ ವಿಚಾರದಲ್ಲಿ ನೀವೇನ್ ಬಯಸ್ತಾ ಇದ್ದೀರೋ ಆ ಇಚ್ಛೆಗಳು ಈಡೇರ್ತಾ ಹೋಗ್ತವೆ ಸ್ನೇಹಿತರೆ. ನಂಬಿಕೆ ಇಟ್ಟು ಪೂರ್ಣ ವಿಶ್ವಾಸದಿಂದ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆಯ ಮೇಲೆ ನಿಮಗೆ ಬಲವಾದ ವಿಶ್ವಾಸ ಇರಬೇಕು. ಬಾಬಾರವರಲ್ಲಿ ನಿಮ್ಮನ್ನ, ನಿಮ್ಮ ಇಚ್ಛೆಗಳನ್ನ ಪರಿಪೂರ್ಣವಾಗಿ ಶರಣಾಗಿಸಿ ಖಂಡಿತವಾಗಿ ಈ ರೀತಿ ಪ್ರಾರ್ಥನೆಯನ್ನ ದಿನನಿತ್ಯ ನೀವು ಮಾಡ್ತಾ ಹೋಗ್ರಿ. ಎಷ್ಟು ವರ್ಷಗಳಾದರೂ ಪರವಾಗಿಲ್ಲ, ನೀವು ಈ ಸೇವೆಯನ್ನ ಮಾಡ್ತಾ ಹೋದಷ್ಟು ನಿಮ್ಮ ಜೀವನ, ನಿಮ್ಮ ಭವಿಷ್ಯ ಸುರಕ್ಷಿತವಾಗಿರುತ್ತೆ ಸ್ನೇಹಿತರೆ. ಯಾವುದೇ ರೀತಿ ಕೆಟ್ಟ ದೃಷ್ಟಿಯಾಗಿರ್ಬೋದು, ಯಾವುದೇ ರೀತಿ ಕೆಟ್ಟ ವಿಚಾರಗಳಾಗಿರ್ಬೋದು, ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕಾಡೋದಿಲ್ಲ ಸ್ನೇಹಿತರೆ. ಈ ಗಂಟನ್ನ ಯಾವ ಸಮಯದಲ್ಲಿ ಬದಲಾಯಿಸಬೇಕು ಅಂದ್ರೆ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ, ಅವರು ದೊಡ್ಡವರಾಗಿದ್ದಾರೆ, ಇಲ್ಲ ಡೆಲಿವರಿ ಆಗಿದೆ, ಇಲ್ಲ ಯಾರಾದರೂ ತೀರ್ಕೊಂಡಿದ್ದಾರೆ ಅನ್ನೋ ಸಂದರ್ಭದಲ್ಲಿ ಈ ಗಂಟನ್ನ ನೀರಲ್ಲಿ ವಿಸರ್ಜನೆ ಮಾಡಬೇಕು. ಮತ್ತೆ ಎಲ್ಲ ಕಾರ್ಯಗಳು ಮುಗಿದ್ಮೇಲೆ ಹೊಸ ಗಂಟನ್ನ ಕಟ್ಟಿ ಮತ್ತೆ ಇದೇ ರೀತಿ ನೀವು ಕೈಯಲ್ಲಿ ಗಂಟನ್ನ ಹಿಡಿದು ಈ ನಾಮಜಪವನ್ನು ಮಾಡ್ತಾ ಹೋಗ್ರಿ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯ ಜೊತೆಗೆ ಅದೃಷ್ಟ ತಾನಾಗಿಯೇ ಒಲ್ದು ಬರ್ತಾ ಹೋಗುತ್ತೆ ಸ್ನೇಹಿತರೆ. ಎಲ್ಲದಕ್ಕೂ ಬಾಬಾ ನಿಮಗೆ ಸ್ವತಃ ದಾರಿ ತೋರಿಸ್ತಾ ಹೋಗ್ತಾರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.